ಸ್ವಾಮಿ ವಿವೇಕಾನಂದ, ಸ್ವಾಮಿ ವಿವೇಕಾನಂದ, ಸ್ವಾಮಿ ವಿವೇಕಾನಂದ. ಯುವ ಶಕ್ತಿಗೆ ಸ್ಫೂರ್ತಿಯು ನಿನ್ನ ಆದರ್ಶ, ನಮ್ಮ ದೇಶಕ್ಕೆ ಅಭಿಮಾನ ನಿನ್ನ ಸಾಧನೆ. ಯುವ ಶಕ್ತಿಗೆ ಸ್ಫೂರ್ತಿ.
ಬೋಲೋ ಭಾರತ್ ಮಾತಾ ಕಿ! ಸ್ವಾಮಿ ವಿವೇಕಾನಂದರಿಗೆ, ರಾಷ್ಟ್ರೀಯ ಯುವಶಕ್ತಿಗೆ. ಬೋಲೋ ಭಾರತ್ ಮಾತಾ ಕಿ!
ನಿನ್ನ ಆದರ್ಶ, ನಮ್ಮ ದೇಶಕ್ಕೆ ಅಭಿಮಾನ ನಿನ್ನ ಸಾಧನೆ. ನೀ ಸ್ಫೂರ್ತಿ.
ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! ವಿವೇಕಾನಂದ ಅವ್ರಿಗೆ, ವಿವೇಕಾನಂದ ಅವ್ರಿಗೆ.
ನಿನ್ನ ಆದರ್ಶ, ನಮ್ಮ ದೇಶಕ್ಕೆ ಅಭಿಮಾನ ನಿನ್ನ ಸಾಧನೆ. ನೀ ಸ್ಫೂರ್ತಿಯೋ, ನೀ ಕ್ರಾಂತಿಯೋ, ನೀ ಆದರ್ಶ ನಮ್ಮ ಬಾಳಿಗೆ. ಸ್ವಾಮಿ ವಿವೇಕಾನಂದ, ಸ್ವಾಮಿ ವಿವೇಕಾನಂದ, ಸ್ವಾಮಿ ವಿವೇಕಾನಂದ, ಸ್ವಾಮಿ
ಗೋಪಾಲಯ್ಯವರು, ಮಾಜಿ ಶಾಸಕರಾದಂಥ MD Lakshminarayana ಅವರು, ಎಲ್ಲ ನಮ್ಮ ಮಹಾನಗರ ಪಾಲಿಕೆಯ ಸದಸ್ಯರು ಎಲ್ಲರೂ ಇದ್ದಾರೆ.
ಭಾರತ್ ಮಾತಾ ಕಿ! ವಂದೇ ವಂದೇ.
ಭಾರತ್ ಮಾತಾ ಕಿ! ಸ್ವಾಮಿ ವಿವೇಕಾನಂದರಿಗೆ.
ಈಗ ವಿವೇಕಾನಂದರಿಗೆ ಮೊಟ್ಟ ಮೊದಲನೇದಾಗಿ ಇವತ್ತು ರಾಷ್ಟ್ರೀಯ ಯುವ ದಿನವಾಗಿ ಆಚರಣೆ ಮಾಡ್ತಾ ಇರ್ತಕ್ಕಂಥ ಈ ಶುಭ ಸಂದರ್ಭದಲ್ಲಿ ಅವನೂರ್ ಸರ್ಕಲ್ನಿಂದ ವಿವೇಕಾನಂದ ಪಾರ್ಕ್ವರೆಗೂ ರಾಜಾಜಿನಗರ, ಮಹಾಲಕ್ಷ್ಮಿ ಲೇಔಟ್ನಲ್ಲಿರ್ತಕ್ಕಂಥ ಎಲ್ಲ ಯುವ ಮುಖಂಡರುಗಳು, ಯೋಗಾಪಟುಗಳು, ಶಟಲ್ಕಾಕ್ ಆಡ್ತಕ್ಕಂಥ ಅನೇಕ ಟೀಮ್ಗಳು, ಹಿರಿಯರು, ಯುವಕರು, ಯುವತಿಯರು, ಏನು ಇಲ್ಲಿವರೆಗೂ ಕಾಲುವೆಯಲ್ಲಿ ಇವತ್ತು ಸಾವಿರಾರು ಜನ, ನಾವೊಂದು 1000 ಜನ ಅಂತ ಅಂದ್ಕೊಂಡಿದ್ದು, ಇವತ್ತು ನಾವು ಯಾರ್ಯಾರು ಹೇಳಿದ್ದು ಪ್ರತಿಯೊಬ್ಬರು ಚಾಚನತೆ ಬಂದಿರತಕ್ಕಂಥಕ್ಕೆ ಮೊಟ್ಟ ಮೊದಲನೇದಾಗಿ ನಿಮ್ಗೆಲ್ರಿಗೂ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಸ್ವಾಮಿ ವಿವೇಕಾನಂದರು 1863 ಜನವರಿ 12ರಂದು ಜನ್ಮ ತಾಳಿದ್ದು.
1902 39 ವರ್ಷ ಮಾತ್ರ ಅವರು ಬದುಕಿದ್ದು. ಆ 39 ವರ್ಷದಲ್ಲಿ ಬರೀ ಭಾರತಕ್ಕೆಲ್ಲ ಅವರು ನಾಯಕರಾಗಿದ್ದು, ಇಡೀ ವಿಶ್ವ ನಾಯಕರಾಗಿ ಹೊರಹೊಮ್ಮಿ ಯುವ ಜನತೆಯನ್ನ ಎಚ್ಚೆತ್ತಕ್ಕಂಥ ಕೆಲಸವನ್ನ ಮಾಡಿದ್ರು. 1893 ಅಮೆರಿಕದ ಚಿಕಾಗೋ ನಗರದಲ್ಲಿ ಮಾಡಿರ್ತಕ್ಕಂಥ ಅವತ್ತಿನ ಭಾಷಣ ಸರ್ವಧರ್ಮ ಸಮ್ಮೇಳನದಲ್ಲಿ ಅಮೆರಿಕದ ಸೋದರ ಸಹೋದರಿ ಅಂತಕ್ಕಂಥ ಅದೊಂದು ವಾಕ್ಯ ಏನಿದೆ, ಇವತ್ತು ಸಹ ವಿಶ್ವದ ಗಮನವನ್ನ ಸೆಳೆತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥದ್ದು. ಹೇಳಿ ಎದ್ದೇಳಿ ನಿಮ್ಮ ಗುರಿ ಮುಟ್ಟುವ ತನಕ ಅಂತಕ್ಕಂಥ ಸೆಂಟೆನ್ಸ್ ಏನಿದೆ, ನಾವು ಯಾವ್ದಾದ್ರು ಒಂದು ಕೆಲಸಕ್ಕೆ ಹಿಡಿದಾಗ ಒಂದು ಗುರಿಯನ್ನ ಇಟ್ಕೊಂಡು ಇದ್ ಮಾಡ್ಬೇಕು. ಆ ಗುರಿಯನ್ನ ಇವತ್ತೆಲ್ಲ ಹೇಳಿದ್ದು ಸುಮಾರು 100 ವರ್ಷಗಳ ಹಿಂದೆ ಅದನ್ನ ನಮ್ಮ ಯುವ ಜನತೆಗೆ ಕೊಟ್ಟಿರ್ತಕ್ಕಂಥ ಸಂದೇಶವನ್ನ ನಾವು ಪಾಲಿಸಬೇಕು. ಅವರು ಶ್ರೀ ರಾಮಕೃಷ್ಣ ಪರಮಹಂಸರ ಶಿಷ್ಯರಾಗಿ ಅವರು ಇಡೀ ದೇಶಕ್ಕೆ ಮತ್ತು ವಿಶ್ವಕ್ಕೆ ಈ ಭಾರತವನ್ನು ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ಎಲ್ಲೋದ್ರೂ ಭಾರತದ ಗೌರವವನ್ನು ಎತ್ತಿರತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥದ್ದು. ಬಹುಶಃ ಈ ಕಾರ್ಯಕ್ರಮವನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ನರೇಂದ್ರ ಬಾಬು ಅವರು, ಹರೀಶ್ ಅವರು, ರಾಘವೇಂದ್ರ ಶೆಟ್ಟರು, ನಮ್ಮ ರಂಗಣ್ಣವರು, ಸಪ್ತರಿಗೌಡರು, ಜಯರಾಮಣ್ಣ ಅವರು, ನಮ್ಮ ಎಲ್ಲ ಮಹಾನಗರ ಪಾಲಿಕೆ ಸದಸ್ಯರು, ಇವತ್ತು ನಮ್ಮ ಜೊತೆಯಲ್ಲಿ ಇರ್ತಕ್ಕಂಥ ಮಹಿಳಾ ಮುಖಂಡರಾದ ಶ್ರೀಮತಿ ಹೇಮಲತಾ ಅವರು, ನಾಗರತ್ನಮ್ಮ ಲೋಕೇಶ್, ಶ್ರೀಮತಿ ಪದ್ಮಾವತಿ ಅವರು, ರಾಜೇಂದ್ರ ಕುಮಾರ್ ಅವರು, ಜಯರಾಮಣ್ಣವರು, ಯಾರು ಹೆಸರು ಹೇಳಿದ ತಿಳ್ಕೊಂಡು ಎಲ್ಲಾ ಮುಖಂಡರುಗಳು ಇವತ್ತಿನ ಈ ಕಾಲ್ನಡಿಗೆಯಲ್ಲಿ ತಾವೆಲ್ಲ ಭಾಗವಹಿಸಿದ್ರಿ. ವಿಶೇಷವಾಗಿ 75 ವರ್ಷ 80 ವರ್ಷ ಇರ್ತಕ್ಕಂಥ ನಮ್ಮ ಯುವಕರು ಅವರನ್ನು ಸಹ ಅಲ್ಲಿಗೆ ಬಂದೆ, ಆ ಜಾಗಕ್ಕೆ ಬಂದೆ 10 ಹೆಜ್ಜೆ ಕಾಲ್ನಡಿಗೆ ಹಾಕಿ ಆಮೇಲೆ ಇಲ್ಲಿಗೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಮ್ಮ ಚಿದಾನಂದ ರೆಡ್ಡಿ ಅವರು ಮತ್ತು ಅವರ ಟೀಮ್ ಏನಿದೆ ಎಲ್ಲರೂ ಬಂದಿದ್ದೀರಾ. ಇದೊಂದು ಅತ್ಯಂತ ಒಂದು ಒಳ್ಳೆಯ ಕಾರ್ಯಕ್ರಮ, ಸ್ಫೂರ್ತಿದಾಯಕ ಕಾರ್ಯಕ್ರಮ. ಬಹುಶಃ ನಾವು ಸ್ವಾಮಿ ವಿವೇಕಾನಂದರು ಈ ದೇಶಕ್ಕೆ ಬಿಟ್ಟೋಗಿರ್ತಕ್ಕಂಥ ಆದರ್ಶ ತತ್ವಗಳನ್ನ ನಾವು ಕೊಂಚ ಮಟ್ಟಿಗಾದ್ರೂ ನಾವು ಅನುಸರಿಸ್ಕೊಂಡ್ರೆ, ಯುವ ಜನತೆ ಅನುಸರಿಸ್ಕೊಂಡ್ರೆ, ಏಳು ಎದ್ದೇಳು ಗುರುಮುಟ್ಟಿಯ ತನಕ ಅಂತಕ್ಕಂಥ ನಿಲ್ಲದಿರುವಂತಕ್ಕಂಥ ಆ ವಾಕ್ಯ ಏನಿದೆ ಬಹುಶಃ ನಾವು ಯಾರು ಮರೆಯೋದಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ಸ್ವಾಮಿ ವಿವೇಕಾನಂದ ಜಯಂತಿಯ ಶುಭಾಶಯನ ಕೋರಿ ನಾನು ಮಾತು ಮುಗಿಸ್ತೇನೆ. ತಾವು ಬಂದಿರತಕ್ಕಂಥ ಎಲ್ಲರೂ ಪಕ್ಕದ ವಿವೇಕಾನಂದ ಗ್ರೌಂಡ್ನಲ್ಲಿ ತಿಂಡಿ ವ್ಯವಸ್ಥೆ ಇದೆ. ಇದು ಹತ್ ಕಡೆ ಇರ್ತಕ್ಕಂಥವ್ರು ಇಲ್ಲೂ ಬರ್ಬೇಕು, ಇಲ್ಲಿರ್ತಕ್ಕಂಥವ್ರು ಅಲ್ಲೂ ಹೋಗ್ಬೇಕು ಅಂತ ಒಂದು ಮನವಿಯನ್ನ ಮಾಡ್ಕೊಂಡು.
ಸ್ವಾಮಿ ವಿವೇಕಾನಂದರು ಇಡೀ ದೇಶದ ವಿಶ್ವ ಜನತೆಗೆ ಒಂದು ದೊಡ್ಡ ಶಕ್ತಿಯಾಗಿರ್ತಕ್ಕಂಥವ್ರು. ಅವರ ಜನ್ಮದಿನದಂದು ಒಂದು ವಿಶೇಷವಾಗಿ ಆಚರಣೆ ಮಾಡಬೇಕು ಅಂತಕ್ಕಂಥದ್ದನ್ನ ನಾನು, ನಮ್ಮ ಮಾಜಿ ಶಾಸಕರಾದ ನೇಲ ನರೇಂದ್ರ ಬಾಬು, ನಮ್ಮೆಲ್ಲ ಮುಖಂಡರುಗಳು ಒಟ್ಟುಗೂಡಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು. ಅವರೇ ಸ್ಫೂರ್ತಿ, ನಮ್ಮೆಲ್ರಿಗೂ ಸ್ಫೂರ್ತಿ ಅವರೇ. ಇವತ್ತು ಅವರು ಕೊಟ್ಟಿರ್ತಕ್ಕಂಥ ಸಂದೇಶಗಳು ಅದನ್ನು ನಾವು ಪ್ರತಿಯೊಬ್ಬರು ಯುವಕರು, ಹಿರಿಯರು ಎಲ್ಲರೂ ಪಾಲನೆ ಮಾಡಿದ್ರೆ ದೇಶ ಅವರ 39 ವರ್ಷ ಮಾತ್ರ ಉಳಿದಿರ್ತಕ್ಕಂಥದ್ದು. ಆ ಅವಧಿನಲ್ಲಿ ವಿಶ್ವದ ಗಮನ ಸೆಳೀತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ಸ್ವಾಮಿ ವಿವೇಕಾನಂದರು. ಅದಕ್ಕೆ ಒಂದು ವಿಶೇಷವಾದ ಒಂದು ಕಾಲ್ನಡಿಗೆ ಕಾರ್ಯಕ್ರಮನ, ಜಾಥಾವನ್ನು ಇವತ್ತೇನು ಬಸವೇಶ್ವರ ನಗರದ ಅವನೂರು ವೃತ್ತದಿಂದ ಇಲ್ಲಿ ಶಂಕರಮಠ ಸರ್ಕಲ್ಲು ನಮ್ಮ ವಿವೇಕಾನಂದ ಪಾರ್ಕ್ವರೆಗೂ ಬರ್ತಕ್ಕಂಥ ಸಾವಿರಾರು ಜನರು ಇವತ್ತು ಕಾಲೇಜಿನ ಮಕ್ಕಳು, ಸ್ಕೇಟಿಂಗ್ನವರು, ಯೋಗಾದವರು, ಹಿರಿಯರು, ಅವರ ವಯಸ್ಸು ಅಂತಕ್ಕಂಥ ನೋಡಲ್ಲ, 75, 80, 85 ವರ್ಷ ಇರ್ತಕ್ಕಂಥವ್ರು ನಾವು ನಡಿತೀವಿ, ಇವತ್ತು ಯೋಗ ಮಾಡೋದಿಲ್ಲ, ಇವತ್ತೆಲ್ಲರೂ ಕಾಲ್ನಡಿಗೆನಲ್ಲಿ ಬರ್ತೀವಿ ಅಂತಕ್ಕಂಥ ಒಂದು ಸ್ಫೂರ್ತಿ ತುಂಬತಕ್ಕಂಥ ಕೆಲಸವನ್ನು ಮಾಡಿದರೆ ಅವರ ಆದರ್ಶ ತತ್ವಗಳನ್ನು ನಾವು ಕಿಂಚಿತ್ತಾದರೂ ಅಳವಡಿಸ್ಕೊಂಡ್ರೆ ಈ ದೇಶವನ್ನು ಇನ್ನೂ ಎತ್ತರಕ್ಕೆ ಬೆಳೆಸ್ತಕ್ಕಂಥ ಕೆಲಸವನ್ನು ಮಾಡ್ಬೋದು.
ಸರ್, ಇವತ್ತಿನ ಜಾಗತಿಕ ಯುಗದಲ್ಲಿ ಈ ಟೆಕ್ನಾಲಜಿನ ಯೂಸ್ ಮಾಡ್ಕೊಂಡು ಯೂತ್ಸು ಎಲ್ಲೊಂದು ಕಡೆ ದಾರಿ ತಪ್ತಾ ಇದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ಏನು ಹೇಳ್ತೀರಿ?
ಆ ದಾರಿ ತಪ್ಪಾರ್ದು ಅಂತಕ್ಕಂಥದ್ದಕ್ಕೆ ಇವತ್ತಿನ ಜಾಥಾವನ್ನು ಮಾಡಿರ್ತಕ್ಕಂಥದ್ದು. ಮತ್ತು ಅವರ ಪುಸ್ತಕಗಳನ್ನು ಓದಬೇಕು. ಅವ್ರು ಮಾಡಿರ್ತಕ್ಕಂಥ 39 ವರ್ಷದಲ್ಲಿ ಮಾಡಿರ್ತಕ್ಕಂಥ ಕಾರ್ಯಗಳೇನು? ಅವರು 1893ರಲ್ಲಿ ಅಮೇರಿಕಾದ ಚಿಕಾಗೋ ನಗರದಲ್ಲಿ ಒಂದು ಸರ್ವಧರ್ಮ ಸಮ್ಮೇಳನದಲ್ಲಿ ಒಂದು ಕರೆಯನ್ನು ಏನು ಕೊಡ್ತಾರೆ, ಬಹುಶಃ ಕರೆ ಕೊಟ್ಟಿರ್ತ ಅಮೇರಿಕಾದ ಸಹೋದರ ಸಹೋದರಿ ಅಂತಕ್ಕಂಥ ಒಂದು ವಾಕ್ಯ ಏನಿದೆ, ಇಡೀ ವಿಶ್ವದ ಗಮನವನ್ನು ಸೆಳೀತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ಸ್ವಾಮಿ ವಿವೇಕಾನಂದ. ಅವರ ಆದರ್ಶ ತತ್ವಗಳನ್ನು ಪ್ರತಿಯೊಬ್ಬರು ಪಾಲನೆ ಮಾಡಿದ್ರೆ ಅವರೊಂದು ಗುರಿ ಮುಟ್ತಕ್ಕಂಥ ಕೆಲಸ ಆಗುತ್ತೆ.
ಇದನ್ನು.
ನಾವೆಲ್ಲ ಬಹಳ ಸಂತಸ ಪಡುವಂಥ ದಿನ. ಕಾರಣ, ನಮ್ಮ ಯುವ ಶಕ್ತಿಯೇ ದೇಶದ ಶಕ್ತಿ, ದೇಶದ ಸಂಪತ್ತು ಕೂಡ. ಇವತ್ತೇನಾದರೆ ಭಾರತದ ಒಂದು ಯುವ ಶಕ್ತಿಯ ಸ್ಫೂರ್ತಿ ಅಂತ ಹೇಳಿದ್ರೆ ನಮ್ಮ ಸ್ವಾಮಿ ವಿವೇಕಾನಂದರು. ಅವರು 39 ವರ್ಷಗಳಲ್ಲಿ ಅವರು ಮಾಡಿದಂಥ ಈ ಒಂದು ದೇಶದ ಒಂದು ಶಕ್ತಿ ಅನ್ನೋದೇನಿದೆ, ಅದು 93 ವರ್ಷಕ್ಕೂ ಮೀರಿದಂಥ ಶಕ್ತಿನ ನಮ್ಮ ಸ್ವಾಮಿ ವಿವೇಕಾನಂದರು ಈ 39 ವರ್ಷಗಳಲ್ಲಿ ಅವರು ಇಡೀ ಪ್ರಪಂಚಕ್ಕೆ ಒಂದು ಪ್ರಸ್ಥಾನ ಮಾಡಿದ್ರು. ಇಂಥ ಯುವಶಕ್ತಿ ಸ್ವಾಮಿ ವಿವೇಕಾನಂದರ ಈ ಒಂದು ರಾಷ್ಟ್ರೀಯ ಯುವ ದಿನವನ್ನು ನಮ್ಮ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ನೆಚ್ಚಿನ ಶಾಸಕರು ಗೋಪಾಲಯ್ಯವರು, ನಮ್ಮ ನರೇಂದ್ರ ಬಾಬು ನೇತೃತ್ವದಲ್ಲಿ, ನಮ್ಮ ಲಕ್ಷ್ಮೀನಾರಾಯಣ ಸರ್ ಮತ್ತೆಲ್ಲ ಮುಖಂಡರ ಒಂದು ನೇತೃತ್ವದಲ್ಲಿ ಬಹಳ ವಿಶೇಷವಾದಂಥ ಕಾರ್ಯಕ್ರಮ ಸುಮಾರು ಹಾವನೂರು ಸರ್ಕಲ್ನಿಂದ ಇಲ್ಲಿ ಸ್ವಾಮಿ ವಿವೇಕಾನಂದ ಆಟದ ಮೈದಾನ ಇಲ್ಲಿಗೆ ಸುಮಾರು 1ರಿಂದ 1.5 ಕಿಲೋಮೀಟ್ರು ಒಂದು ಕಾಲ್ನಡಿಗೆಯಿಂದ ಜಾಥಾ ಮುಖಾಂತರ ಬಂದು ಇವತ್ತು ಸುಮಾರು ಒಂದು 2,500-3,000 ಜನರಷ್ಟು ಯುವ ಶಕ್ತಿಗಳನ್ನ ಸೇರಿಸ್ಕೊಂಡು ಈ ಒಂದು ಕಾರ್ಯಕ್ರಮ ನಡೀತು. ಇದು ಕಾರಣ ಇಷ್ಟೇನೆ, ಮುಂದಿನ ದಿನಗಳಲ್ಲಿ ಇವತ್ತು ಜಾಗತಿಕ ಮಟ್ಟದಲ್ಲಿ ಏನು ಯುವಶಕ್ತಿ ಒಂದು ಅನ್ಯ ಮಾರ್ಗದಲ್ಲಿ ಹೋಗ್ತಾ ಇದ್ದಾರೆ, ಅವರ ಮಾರ್ಗಗಳು ಬದಲಾವಣೆ ಆಗಬೇಕು, ಜೀವನ ಶೈಲಿ ಬದಲಾವಣೆ ಆಗಬೇಕು, ಅವರ ಶಕ್ತಿ ಏನಿದೆ ಒಂದು ದೈಹಿಕವಾದಂಥ ಶಕ್ತಿ ಈ ದೇಶಕ್ಕೆ ಸಂಪತ್ತಾಗಿ ಸಿಗಬೇಕು ಅನ್ನುವ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಾನು ಹೇಳೋದು ಇಷ್ಟೇ, ನಮ್ಮ ಯುವ ಶಕ್ತಿಗಳು ದಿನದಲ್ಲಿ 1 ಗಂಟೆ ಹೊತ್ತಾದರೂ ಈ ಸಾಮಾಜಿಕ ಸೇವೆಗೆ ಬಂದ್ಬಿಟ್ಟು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಯುವಶಕ್ತಿಗಳೇ ಲಕ್ಷಗಟ್ಟಲೆ ಬನ್ನಿ ರಾಜಕೀಯ ಸೇರ್ಕೊಳ್ಳಿ ಅಂತ ಹೇಳಿದ್ರೆ ಆ ಒಂದು ಮನೋಭಾವ ಬೆಳೆಸ್ಕೊಂಡು ಅವರ ಪೋಷಕರು ಕೂಡ ಅವರಿಗೆ ಶಕ್ತಿಯನ್ನು ನೀಡಬೇಕು ಈ ಸಂದರ್ಭದಲ್ಲಿ ಅಂತ ನಾ ಒಂದು ಮನದಾಳದ ಮಾತನ್ನು ಹೇಳ್ತೇನೆ.
ಆಗಿರುವುದು ಮತ್ತು ಒಳ್ಳೆಯದನ್ನು ಮಾಡುವುದೇ ಧರ್ಮದ ರಹಸ್ಯ ಅಂತ ಹೇಳಿದ್ರು. ಬಹುಶಃ ಅವರ ಮಾತುಗಳು ಇಡೀ ವಿಶ್ವಕ್ಕೆ ಅನ್ವಯ ಆಗ್ತದೆ. ಎಲ್ಲ ಧರ್ಮಗಳು ಬಸವಣ್ಣವರು ಹೇಳಿದಾಗೆ ದಯವೇ ಧರ್ಮದ ಮೂಲವಯ್ಯ, ದಯವಿಲ್ಲದ ಧರ್ಮ ಯಾವುದಯ್ಯ ಅಂತ ಹೇಳಿದ್ರು. ಇವತ್ತು ನಾವು ಅರ್ಥ ಮಾಡ್ಕೊಳ್ಬೇಕು, ಪ್ರಪಂಚ ಭೂಮಿ ನಮ್ಗೆಲ್ಲ ಒಂದೇ. ಎಲ್ಲಿರ್ತಕ್ಕಂಥ 500 ಕೋಟಿ ಜನ ನಾವು ಬದುಕಬೇಕಾಗುತ್ತೆ, ನಮ್ಮ ಬದುಕಿನ ಅರ್ಥವನ್ನ ತಿಳ್ಕೊಳ್ಬೇಕಾಗ್ತದೆ. ಬಹುಶಃ ಇದೆಲ್ಲನ ಅರ್ಥ ಮಾಡ್ಕೊಳ್ಬೇಕು ಅಂತೇಳಿ ವಿವೇಕಾನಂದ ಪುತ್ಥಳಿಯನ್ನ ಮತ್ತು ವಿವೇಕಾನಂದರ ಒಂದು ಉದ್ಯಾನವನನ್ನ ನಾನು, ಹರೀಶು, ಗೋಪಾಲಣ್ಣವರು ಮತ್ತು ಎಲ್ಲರೂ ಸೇರಿ ಇದನ್ನ ಮಾಡಿದ್ದೇವೆ. ಉದ್ದೇಶ ಇಲ್ಲಿ ಬರ್ತಕ್ಕಂಥ ಯಾರೇ ದುಃಖ ಪ್ರಾಪ್ತರಾಗಿ ಬಂದ್ರೆ ಇಲ್ಲಿ ಸ್ಫೂರ್ತಿಯನ್ನ ಕೊಡಬೇಕು ಮತ್ತು ಅವರಲ್ಲಿ ಪೂರ್ತಿ ಯುವ ಶಕ್ತಿಯಲ್ಲಿ ನಮ್ಮ ಅವರೇ ರಾಘವೇಂದ್ರ ಶೆಟ್ಟಿ ಹೇಳಿದಾಗೆ ನಮ್ಮ ದೇಶದ ಜನಸಂಖ್ಯೆಯಲ್ಲಿ 60% ಯುವ ಜನರಿದ್ದಾರೆ. ಆದ್ರೆ ಒಂದು ದೇಶನ ದುರ್ಬಲಗೊಳಿಸಲಿಕ್ಕೆ ಬಹಳ ಸುಲಭದ ಉಪಾಯ ಅಂತ ಹೇಳಿದ್ರೆ ಅವರಿಗೆ ಯಾವುದೋ ಒಂದು ಡ್ರಗ್ ಅಡಿಕ್ಷನ್ ಮಾಡೋದು, ಡ್ರಿಂಕ್ಸ್ ಅಡಿಕ್ಷನ್ ಮಾಡೋದು, ಅಥವಾ ದೇಶ ದುರ್ಬಲ ಆಗ್ಬಿಡ್ತದೆ. ಇವತ್ತು ವಿವೇಕಾನಂದ ಹೇಳಿದ್ರು, ನಮ್ಮ ದೇಶದ ಶಕ್ತಿ, ಸಮಾಜದ ಶಕ್ತಿ, ವಿಶ್ವದ ಶಕ್ತಿ ಯುವ ಜನರು ಅಂತ ಹೇಳಿದ್ರು. ಬಹುಶಃ ಇಲ್ಲೆಲ್ಲ ನಾವೆಲ್ಲ ಆ ವಯೋವಸ್ಥೆ ನಮ್ಗೆ ಮೀರಿದ್ದೇವೆ. ಆದ್ರೆ ನಾವು ಹಿರಿಯರ ಒಂದು ಜವಾಬ್ದಾರಿ ಇದೆ ಯುವ ಜನರಿಗೆ. ಒಂದು ಇವತ್ತು ಸೇವಾದಳದವರು, ಕಾಲೇಜು ವಿದ್ಯಾರ್ಥಿಗಳು, ಬಹುಶಃ ಎಲ್ಲರೂ ಉದ್ಯೋಗ ಅವಣಿಕೆಯಲ್ಲಿದ್ದಾರೆ, ಈ ಬದುಕನ್ನ ಅವಣಿಕೆ ಓಡಾಟದಲ್ಲಿದ್ದಾರೆ. ಬಹುಶಃ ರಾಷ್ಟ್ರೀಯ ಯುವದಿನವನ್ನ ಹೇಗೆ ನಮ್ಮ ಯುವಜನರ ಸಮಸ್ಯೆ ಬಗ್ಗೆ ಚಿಂತನೆ ಮಾಡಲಿಕ್ಕೆ ಇವತ್ತು ರಾಜೀವ್ ಗಾಂಧಿ ಅವರು ಅವತ್ತಿನ ದಿವಸ ಇವತ್ತು ವಿವೇಕಾನಂದರ ಜನ್ಮದಿನವನ್ನ ನ್ಯಾಷನಲ್ ಯೂತ್ ಡೇ ಅಂತ ಡಿಕ್ಲೇರ್ ಮಾಡಿಕೊಂಡ್ರು, ಯೂತ್ ಪಾಲಿಸಿಯನ್ನ ಮಾಡಿದ್ರು. ರಾಷ್ಟ್ರೀಯ ಯುವ ದಿನದಂದು ನಾವು ಈ ಸಂಕಲ್ಪವನ್ನು ಮಾಡುತ್ತೇವೆ. ಯುವಜನರಲ್ಲಿ ದೇಶದ ಒಳಿತಿಗಾಗಿ ಜಾಗೃತಿ ಹಾಗೂ ಜವಾಬ್ದಾರಿ ತರುವುದು, ಸಮಾಜಕ್ಕೆ ಹಾಗೂ ಯುವಜನರ ಭವಿಷ್ಯಕ್ಕೆ ಮಾರಕವಾಗಿರುವ ವಸ್ತುಗಳ ಮತ್ತು ನಶೆ ಮುಕ್ತ ಯುವ ಸಮಾಜ ನಿರ್ಮಾಣದ ಸಂಕಲ್ಪ ನಮ್ಮದಾಗಿದೆ. ನಿರುದ್ಯೋಗ ಸಮಸ್ಯೆಗಳ ಪರಿಹಾರಕ್ಕೆ ಅಗತ್ಯ ಕೌಶಲ್ಯ ತರಬೇತಿ ಕೇಂದ್ರಗಳನ್ನು ಹಾಗೂ ಸ್ವಯಂ ಉದ್ಯೋಗ ಯೋಜನೆಗಳ ಜಾಗೃತಿ ಮೂಡಿಸುವುದು, ಉದ್ಯೋಗಾವಕಾಶ ಸ್ಥಳೀಯ ಯುವ ಜನಾಂಗಕ್ಕೆ ಆದ್ಯತೆ, ಸ್ವಚ್ಛತೆ ಹಾಗೂ ಹಸಿರು ಪರಿಸರ ನಿರ್ಮಾಣ ಮಾಡುವುದು, ಪ್ರತಿ ರಸ್ತೆಗಳಲ್ಲಿ ಹಸಿರು ಪಡೆಯನ್ನು ಸ್ಥಾಪಿಸುವುದು, ನಮಗೆ ಜೀವ ಸೆಲೆಯಾಗಿರುವ ಕಾಡು, ವನ್ಯಜೀವಿ, ಕೆರೆ ಹಾಗೂ ಮರಗಳ ಸಂರಕ್ಷಣೆಗಾಗಿ ಕಾರ್ಯೋನ್ಮುಖರಾಗುವುದು, ವಿಶ್ವಶಾಂತಿಗಾಗಿ ಜನರಲ್ಲಿ ಸಾಮರಸ್ಯ ಮೂಡಿಸಲು ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದು, ಯುವಜನರ ಸರ್ವತೋಮುಖ ಅಭಿವೃದ್ಧಿಗಾಗಿ, ಅವರ ಕನಸುಗಳನ್ನು ಸಾಕಾರಗೊಳಿಸಲು ಯುವ ಕೇಂದ್ರಗಳ ಸ್ಥಾಪನೆಗೆ.
ಸ್ವಾಮಿ ವಿವೇಕಾನಂದ, ಸ್ವಾಮಿ ವಿವೇಕಾನಂದ, ಸ್ವಾಮಿ ವಿವೇಕಾನಂದ. ಯುವ ಶಕ್ತಿಗೆ ಸ್ಫೂರ್ತಿಯು ನಿನ್ನ ಆದರ್ಶ.